ಅಬ್ಬಬ್ಬಬ್ಬಬ್ಬ ಏನು ಸಾಂಗ್ ರೀ ಡೆವಿಲ್ದು ಇದ್ರೆ ನೆಮ್ಮದಿಯಾಗಿರ್ಬೇಕು ಫುಲ್ ಬೆಂಕಿ ಖಡಕ್ ಮಾಡ್ಯಾರ ಸಾಂಗ ಫುಲ್ ಅಲ್ಟಿಮೇಟ್ ಆಗ್ಯದ ರೀ. ಯಾರೆಲ್ಲ ಕೇಳಿರೋ ಅವ್ರು ತಪ್ಪದೆ ಚಾನಲ್ಗೆ ಲೈಕ್ ಮಾಡಿರಿ, ಹಾಗೆ ಕಮೆಂಟ್ ಮಾಡಿರಿ. ಈ ಸಾಂಗ್ ಅಂತೂ ಬೆಂಕಿ ಅದ ರೀ. ಡಿ ಬಾಸ್ದು ಡೆವಿಲ್ ಫಸ್ಟ್ ಸಾಂಗ್ ಅಂತೂ ಭಾರಿ ಬೆಂಕಿ ಆಗ್ಯದ ರೀ. ಯಾರೆಲ್ಲ ಸಾಂಗ್ ನೋಡಿರಿ ಅವ್ರು ತಪ್ಪದೆ ಲೈಕ್ ಮಾಡಿ ಈ ವಿಡಿಯೋಗೆ. ಹಾಗೆ ದರ್ಶನ್ ಸರ್ದು ಡೈಲಾಗ್ ಇದ್ದರೆ ನೆಮ್ಮದಿಯಾಗಿರ್ಬೇಕು, ಆ ಡೈಲಾಗ್ ಇನ್ನೊಂದು ಜರ ಗತ್ತನೆ ಬಂದ್ರೆ ಭಾರಿ ಆಗಿರ್ತೈತೆ ರೀ. ನಮ್ದು ಎಕ್ಸ್ಪೆಕ್ಟೇಷನ್ ಸಾಂಗ್ದು ಎಕ್ಸ್ಪೆಕ್ಟೇಷನ್ ಬೇರೆ ಐತ್ರಿ, ಬಟ್ ಸರಾಗಿ ಬಂದದ, ತುಂಬ ಚೆನ್ನಾಗಿದೆ, ತುಂಬ ಅಲ್ಟಿಮೇಟಾಗಿ ಬಂದಿದೆ. ಕನ್ನಡ ಸಾಂಗ್ ಅಂತೂ ಬೆಂಕಿ ಆಗಿದೆ. ನಾವು ಲೋಕಲ್ ಲೋಕಲ್ ಅನ್ನೋ ಪದ ಭಾರಿ ತೊಗೊಂಡ್ರೆ ಒಳಗೆ ರೀ, ನಾವು ಲೋಕಲ್ ಹುಡುಗರು. ತಪ್ಪದೆ ಹೇಳ್ರಿ ಈ ಸಾಂಗ್ ಹೆಂಗಿದೆ ಅಂತ ನಮ್ಮ ಕಮೆಂಟ್ ಒಳಗೆ ನಾನು ಕೇಳ್ತೀನಿ. ನನಗಂತೂ ತುಂಬ ಇಷ್ಟ ಆಗ್ಯದ, ನಿಮ್ಗೆ ಇಷ್ಟ ಆಗ್ಯದ ಇಲ್ಲ ಅನ್ನೋದು ಕಮೆಂಟ್ ಮಾಡಿ ಹೇಳ್ರಿ ಅಂತ ನಮಗೂ ಗೊತ್ತಾಗುತ್ತೆ. ನಮಗಂತೂ ಡೆವಿಲ್ದು ಫಸ್ಟ್ ಸಾಂಗ್ ಅಂತೂ ತುಂಬ ಇಷ್ಟ ಆಗಿದೆ. ಈ ಸಾಂಗ್ ಅಂತೂ ಈ ಸಾಂಗ್ ನೋಡಿದ್ರೆ ಪಿಕ್ಚರ್ ಅಂತೂ ಹಿಟ್ ಆಗೋ ಚಾನ್ಸ್ ತುಂಬ ಇದೆ. ಭಾರಿ ಅದ ರೀ ಸಾಂಗ್ ಅಂತೂ. ಈ ಪಿಕ್ಚರ್ ಕೂಡ ಒಳ್ಳೇದಾಗಲಿ. All the best Devil team. ತುಂಬ ಚೆನ್ನಾಗಿದೆ ಸಾಂಗ್ ಅಂತೂ. ಯಾರು ಎಷ್ಟು ಸಲ ಕೇಳಿರಿ ಅದು ಕೂಡ ಕಮೆಂಟ್ ಮಾಡಿ ಹೇಳಿ ತಪ್ಪದೆ. ನಾನಂತೂ ಮೂರು ಸಲ ಕೇಳೀನಿ ಪ್ರೆಸೆಂಟಿಗೆ, ಕೇಳೇ ಕಮ್ಮಿ ವೀಡಿಯೋ ಮಾಡಿದರೆ. ನನ್ನ ಅಭಿಪ್ರಾಯದ ಪ್ರಕಾರ ಶೂಟಿಂಗು ತುಂಬ ಚೆನ್ನಾಗಿದೆ ಅನ್ಸ. ಮೇಕಿಂಗ್ ವೀಡಿಯೋ ಬಿಟ್ಟಾರ್ರಿ ಒಳಗೆ ಸಣ್ಣದಾಗಿ ನೋಡಿರಿ. ವಿಡಿಯೋ ಯಾರು ನೋಡಿಲ್ಲ, ಇನ್ನೂ ಸಾಂಗ್ ಯಾರು ಕೇಳಿಲ್ಲ, ತಪ್ಪದೆ ಹೋಗಿ ನೋಡಿ. ಸಾಂಗ್ ಹೇಗಿದೆ ಅಂತ ಬಂದು ಕಮೆಂಟ್ ಮಾಡಿ ಹೇಳಿ. All the best Devil team and Darshan sir. ಆದಷ್ಟು ಕನ್ನಡ ಇಂಡಸ್ಟ್ರಿ ಬೆಳೀಲಿ, ಕನ್ನಡ ಇಂಡಸ್ಟ್ರಿ ಚಲೋ ಇರ್ಬೇಕು ರೀ, ಅದೇ ನಮ್ಮ ಆಶಯ. ಕನ್ನಡ ಸಿನಿಮಾಗಳು ಹೀಗೆ ಚೆನ್ನಾಗಿ ಬರಬೇಕು, ಸಾಂಗು ಎಲ್ಲ ಮೂವಿಗಳೆಲ್ಲ. ಆದಷ್ಟು ಕನ್ನಡ ಸಿನಿಮಾಗಳು ಬೆಳಿಬೇಕು ರೀ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಡಿ ಬಾಸ್ ಸರ್. ಹಾಗೆ ತಪ್ಪದೆ ಕಮೆಂಟ್ ಮಾಡಿ ಹೇಳಿ ಡಿ ಬಾಸ್ ಸರ್ದು ಸಾಂಗ್ ಹೇಗಿದೆ ಅಂತ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ತಪ್ಪದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಇದ್ದರೆ ನೆಮ್ಮದಿಯಾಗಿರ್ಬೇಕು.